Asianet Suvarna News break ಮಾಡ್ತಾ ಇದೆ ಮತ್ತೊಂದು ದೊಡ್ಡ ಸುದ್ದಿ. ಸ್ಫೋಟಕ ದಾಖಲೆಗಳೊಂದಿಗೆ ಮತ್ತೊಂದು ಹಗರಣ ಬಯಲಾಗಿದೆ. ಕೋಮುಲ್ ಸಂಸ್ಥೆಯ ಅತಿ ದೊಡ್ಡ ಭ್ರಷ್ಟಾಚಾರ ಬಯಲಾಗಿದೆ. ಮಾಲೂರು ಶಾಸಕ ಕೆವೈ ನಂಜೇಗೌಡ ಮೇಲೆ ಆರೋಪ ಕೇಳಿಬಂದಿದೆ. 75 ಹುದ್ದೆಗಳಿಗೆ ನಡೆದಂತಹ ಪರೀಕ್ಷೆಯಲ್ಲಿ ಗೋಲ್ಮಾಲ್ ನಡೆದಿದೆ. ಕೋಟಿ ಕೋಟಿ ನುಂಗಿ ಅನರ್ಹರಿಗೆ ಹಾಗಾದ್ರೆ ಕೆಲಸ ಕೊಡಲಾಗಿದೆಯಾ? ಪರೀಕ್ಷೆಯಲ್ಲೂ ಗೋಲ್ಮಾಲ್ ಆಗಿದೆ, ಸಂದರ್ಶನದಲ್ಲೂ ಗೋಲ್ಮಾಲ್ ಆಗಿದೆ. ಈ ಗೋಲ್ಮಾಲ್ ಆಗಿರೋದು ಯಾವಾಗ ಗೊತ್ತಾಯ್ತು ಹಾಗಾದ್ರೆ? ಅಕ್ರಮ ಭೂ ಮಂಜೂರಾತಿ ಪ್ರಕರಣದಲ್ಲಿ ಇಡಿ ದಾಳಿ ನಡೆಸಿತ್ತು. ನಂಜೇಗೌಡ ಸೇರಿ ಹಲವರ ನಿವಾಸದ ಮೇಲೆ ಇಡಿ ದಾಳಿ ಮಾಡಿದ ಸಂದರ್ಭದಲ್ಲಿ ಅನರ್ಹರ ನೇಮಕಾತಿ ಬಗ್ಗೆ ಸ್ಪಷ್ಟವಾದಂತಹ ದಾಖಲೆಗಳು ಇಡಿಗೆ ಲಭ್ಯ ಆಗಿದೆ. ಲೋಕಾಯುಕ್ತ ಮಹಾನಿರ್ದೇಶಕರಿಗೆ ಇಡಿ ಅಧಿಕಾರಿಗಳು ಪತ್ರ ಬರೆದಿದ್ದಾರೆ ಹೀಗಾಗಿದೆ ಅಂತ. ತನಿಖೆ ಮಾಡೋದಕ್ಕೆ ಸರ್ಕಾರದ ನಿರ್ದೇಶನವನ್ನ ಕೋರಿದೆ ಲೋಕಾಯುಕ್ತ. ಪತ್ರ ಬರೆದ 4 ತಿಂಗಳಾದ್ರೂ ನಿರ್ದೇಶನವನ್ನ ಇನ್ನೂ ಸಹ ಸರ್ಕಾರ ನೀಡಿಲ್ಲ. ಶಾಸಕರ ರಕ್ಷಣೆಗೆ ಹಾಗಾದ್ರೆ siddaramaiah ಸರ್ಕಾರ ನಿಂತಿದೆಯಾ? ತನಿಖೆಗೆ ಗ್ರೀನ್ ಸಿಗ್ನಲ್ ಕೊಟ್ರೆ ಅರೆಸ್ಟ್ ಆಗ್ತಾರಾ ಶಾಸಕರು? ಯಾಕಿನ್ನೂ ಸರ್ಕಾರ ಹಾಗಾದ್ರೆ ತನಿಖೆಗೆ ಆದೇಶ ಕೊಟ್ಟಿಲ್ಲ ಅನ್ನುವಂತಹ ಪ್ರಶ್ನೆ ಇದೆ. ಕೋಟಿ ಕೋಟಿ ನುಂಗಿ ಅನರ್ಹರಿಗೆ ಕೆಲಸ ಕೊಟ್ಟಿದ್ದಾರ? ಪರೀಕ್ಷೆಯಲ್ಲೂ ಗೋಲ್ಮಾಲ್ ಆಗಿದೆ, ಸಂದರ್ಶನದಲ್ಲೂ ಗೋಲ್ಮಾಲ್ ಆಗೋಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿಕುಮಾರ್. ರವಿಕುಮಾರ್, ಕೋಮುಲ್ ಸಂಸ್ಥೆಯ ಅತಿ ದೊಡ್ಡ ಭ್ರಷ್ಟಾಚಾರ ಆಗಿರೋದಕ್ಕೆ ಸ್ಪಷ್ಟವಾದಂತಹ ದಾಖಲೆಗಳು ಇಡಿಗೆ ಸಿಕ್ಕಿರುವಂತದ್ದು. ಈಗ ಲೋಕಾಯುಕ್ತ ತನಿಖೆಗೆ ಯಾಕೆ ಹಾಗಾದ್ರೆ ಸರ್ಕಾರ ಆದೇಶವನ್ನು ಇನ್ನೂ ಕೊಟ್ಟಿಲ್ಲ? 4 ತಿಂಗಳಾಗಿದೆ ಪತ್ರ ಬರೆದು, ಏನಾಗ್ತಾ ಇದೆ? ಈ ಭ್ರಷ್ಟಾಚಾರ ಬಯಲಾಗಿದ್ದು ಹೇಗೆ?
ಬಹುಶಃ MLA ರಕ್ಷಣೆಗೆ ರಾಜ್ಯ ಸರ್ಕಾರ ನಿಂತಿದೆಯಾ ಅನ್ನುವಂತಹ ಅನುಮಾನ ಕೂಡ ಈಗ ವ್ಯಕ್ತವಾಗ್ತಿರುವಂತ. ಯಾಕಂದ್ರೆ ಒಂದು ಭೂ ಸಕ್ರಮ ಸಮಿತಿಯ ಅಧ್ಯಕ್ಷರಾಗಿದ್ದಂತಹ KV ನಂಜೇಗೌಡರ ಕಾಲದಲ್ಲಿ, ಅಂದ್ರೆ 2019ರ ಅವಧಿಯಲ್ಲಿ ಸುಮಾರು 80 ಎಕರೆ ಜಮೀನು ಬೇರೆ ಬೇರೆ ಕಂಪನಿಗಳಿಗೆ ಪರಭಾನೆ ಆಗುತ್ತೆ. ಸೊ ಇದರಲ್ಲಿ 150 ಕೋಟಿ ರೂಪಾಯಿ ಹಣ ವರ್ಗಾವಣೆ ಆಗಿದೆ ಅನ್ನುವಂತಹ ಮಾಹಿತಿ, ಇದರಲ್ಲಿ ಒಂದಷ್ಟು ಹಣದ ಟ್ರಾನ್ಸಾಕ್ಷನ್ ಕೂಡ ಆಗಿದೆ. ಸೊ ಹೀಗಾಗಿ ಇದು PMLA ಯಾಕೆ ಬರುವಂತಹ ಹಿನ್ನೆಲೆಯಲ್ಲಿ ಜಾರಿ ನಿರ್ದೇಶನಾಲಯಕ್ಕೆ ದೂರು ಕೊಟ್ಟಿದ್ರು. ಜಾರಿ ನಿರ್ದೇಶನಾಲಯ ಇಡಿ ಅಧಿಕಾರಿಗಳು ಕೂಡ ದಾಳಿ ಮಾಡಿದ್ರು. ದಾಳಿ ಸಂದರ್ಭದಲ್ಲಿ ನಂಜೇಗೌಡರು ಮತ್ತೆ ಅವರ ಆಪ್ತರ ನಿವಾಸಗಳ ಮೇಲೆ ದಾಳಿ ಮಾಡಿದಂತ ಸಂದರ್ಭದಲ್ಲಿ, ಅಂದ್ರೆ ಬೇರೆ ಪ್ರಕರಣದಲ್ಲಿ ದಾಳಿ ಮಾಡಿದಂತ ಸಂದರ್ಭದಲ್ಲಿ ಒಂದಷ್ಟು WhatsApp ಚಾಟ್ಗಳು ಮತ್ತೆ ಒಂದಷ್ಟು OMR ಶೀಟ್ಗಳು ಸಿಗ್ತವೆ. ಅಂದ್ರೆ ಕೋಮುಲ್ ನೇಮಕಾತಿಯಲ್ಲೂ ಕೂಡ ಹಗರಣ ಆಗಿದೆ ಅನ್ನುವಂತಹ ಮಾಹಿತಿಯನ್ನ ಇಡಿ ಅಧಿಕಾರಿಗಳು ಕಲೆಕ್ಟ್ ಮಾಡ್ತಾರೆ. ಜೊತೆಗೆ ಒಂದು ಇಬ್ಬರು ಕೂಡ ನಾವು ನೇಮಕಾತಿಯ ಹಗರಣಕ್ಕೆ, ನೇಮಕಾತಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಹಣವನ್ನು ಅಭ್ಯರ್ಥಿಗಳಿಂದ ಪಡೆದಿದ್ದೀವಿ ಅನ್ನುವಂತಹ ಮಾಹಿತಿಯನ್ನು ಕೊಡ್ತಾರೆ. ಇದೆಲ್ಲವೂ ಅಂಶವನ್ನು ಕೂಡ ಇಡಿ ಅಧಿಕಾರಿಗಳು ಕರ್ನಾಟಕದ ಲೋಕಾಯುಕ್ತರಿಗೆ ಪತ್ರವನ್ನು ಕೂಡ ಬರೀತಾರೆ. ಅಂದ್ರೆ ಇದು ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಅಡಿ ಬರುವಂತಹ ಹಿನ್ನೆಲೆಯಲ್ಲಿ ತಾವು ತನಿಖೆಯನ್ನ ಮುಂದುವರಿಸಬೇಕು ಅನ್ನುವಂತಹ ಒಂದು ಸುದೀರ್ಘವಾದಂತಹ ಪತ್ರವನ್ನು ಕೂಡ ಕಳೆದ ಮಾರ್ಚ್ ತಿಂಗಳಲ್ಲಿ ಬರೀತಾರೆ.
ಓಕೆ, thank you Ravi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.